ಹಾಯ್ ಫ್ರೆಂಡ್ಸ್, Priyadarshini vlogesಗೆ ಸ್ವಾಗತ. ಯಾರಿಗೆಲ್ಲ ನನ್ನ ವೀಡಿಯೋಸ್ ಲೈಕ್ ಆಗುತ್ತೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ಚಿಕನ್ ಕಬಾಬ್ ಮಾಡಿದೆ, ಯಾವ ರೀತಿ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೀನಿ. ಚಿಕನ್ ಪೌಡ್ರ್ ತೊಗೊಳ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕೆ ತೇಜು ಕಬಾಬ್ ಚಿಕನ್ ಕಬಾಬ್ ಪೌಡ್ರೇ ತೊಗೊತಾ ಇರೋದು. ಏಕೆಂದರೆ ಬೇರೆ ನಾನು ಟ್ರೈ ಮಾಡಿದೆ, ಅದು ತುಂಬ ಮರಳು ಮರಳಾಗಿರುತ್ತೆ, ಚೆನ್ನಾಗಿ ಮ್ಯಾರಿನೇಟ್ ಆಗೋಕ್ಕಾಗಲ್ಲ. ಅದಕ್ಕೆ ಇವತ್ತು ಚೆ ತೇಜು ಚಿಕನ್ ಕಬಾಬ್ ಪೌಡ್ರ್ ತೊಗೊಂಡಿದ್ದೀನಿ. ಹಾಗೆ ನಾನು ಟೂ ಟೇಬಲ್ ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊತಾ ಇದ್ದೀನಿ. ಹಾಗೆ ಒಂದು ಮೊಟ್ಟೆ ತೊಗೋತಾ ಇದ್ದೀನಿ ಫ್ರೆಂಡ್ಸ್. ನಾನು ಮೊಟ್ಟೆ ಹಾಕ್ಕೊಳ್ಳಿ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಅರ್ಧ ಕೆ ಜಿ ಅಷ್ಟೇ ಚಿಕನ್ ತೊಗೊಂಡ್ರಿಂದ ಒಂದೇ ಮೊಟ್ಟೆ ಹಾಕ್ಕೊಂಡಿರೋದು. ನೀವು ಜಾಸ್ತಿ ತೊಗೊಂಡ್ರೆ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿನೇ ಇರಬೇಕಲ್ವ, ಅದಕ್ಕೆ ನೀವು ಎರಡು ಮೊಟ್ಟೆ ಹಾಕ್ಕೊಳ್ಳಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಂದ ತುಂಬ ಎಕ್ಸ್ಟ್ರಾ ಫ್ಲೇವರು, ತುಂಬ ಎಕ್ಸ್ಟ್ರಾ ಟೇಸ್ಟ್ ಕೂಡ ಬರುತ್ತೆ. ಇವಾಗ ನಾನು ಚಿಲ್ಲಿ ಪೌಡ್ರ್ ಹಾಕೋತಾ ಇದ್ದೀನಿ, ಅಚ್ಚ ಖಾರದ ಪುಡಿನ. ಇದು ಮನೆಯಲ್ಲೇ ಮಾಡಿರೋದು ಅಚ್ಚ ಖಾರದ ಪುಡಿ ಆಗಿರೋದ್ರಿಂದ ನಮಗೆ ಖಾರನೂ ಬರುತ್ತೆ, ಹಾಗೆ ಕಲರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಮತ್ತು ಈ ಪೌಡ್ರಲ್ಲೇ ಆಲ್ರೆಡಿ ಎಲ್ಲ ಇರೋದ್ರಿಂದ ನಾವು ಎಕ್ಸ್ಟ್ರಾ ನಮಗೆ ಖಾರ ಬೇಕು, ಸ್ಪೈಸಿ ಬೇಕು ಅಂತಂದರೆ ನಾವು ಚಿಲ್ಲಿ ಪೌಡ್ರ್ ಹಾಕೋತಾ ಇದ್ದೀನಿ. ಇವಾಗ ನೋಡಿ, ಇದನ್ನು ಕಲಸಿ ಇಡ್ತಾ ಇದ್ದೀನಿ. ಇದನ್ನು ಹಾಫ್ ಆ್ಯನ್ ಅವರ್ ನಾನು ಫ್ರಿಜ್ಜಲ್ಲಿ ಮ್ಯಾರಿನೇಟ್ ಮಾಡೋಕ್ಕಿಟ್ಟಿದ್ದೀನಿ. ಇವಾಗ ಮ್ಯಾರಿನೇಟ್ ಆಗಿದೆ. ನಾನು ಆಫ್ಟರ್ ಹಾಫ್ ಆ್ಯನ್ ಅವರ್ ಆದಮೇಲೆ ತೆಗ್ದಿರೋದು. ನೋಡಿ, ಇದು ಈ ರೀತಿಯಾಗಿದೆ. ಫ್ರಿಜ್ಜಿಂದ ತೆಗೆದ ಮೇಲೆ ಮತ್ತೆ ಕಲ್ಸೋಕ್ಕೆ ಹೋಗಬೇಡಿ. ಓಕೆ, ಇವಾಗ ನಾನು ಒಂದು ಪಾತ್ರೆಯಲ್ಲಿ ಎಣ್ಣೆ ಕಾಯ್ಸೋಕೆ ಇಡ್ತಾಯಿದ್ದೀನಿ. ಓಕೆ, ಇವಾಗ ಕಾಯ್ದಿದೆ ಇದು. ಇವಾಗ ಹಾಕೋತಾ ಇದ್ದೀನಿ ನೋಡಿ ಪೀಸ್ನೆಲ್ಲ. ಗ್ಯಾಸ್ ಫ್ಲೇಮ ಹಾಕುವಾಗ ಸ್ಲೋ ಇಟ್ಕೊಳ್ಳಿ, ಫಾಸ್ಟಾಗಿ ಇಟ್ಕೊಳಕ್ಕೆ ಹೋಗಬೇಡಿ. ಹಾಗೆ ನಾವು ಬೇ ಚಿಕನ್ ಫ್ರೈ ಮಾಡುವಾಗ ಕೂಡ ಅಷ್ಟೇ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಫ್ರೈ ಮಾಡೋದ್ರಿಂದ ಒಳಗಡೆ ಚಿಕನ್ ತುಂಬ ಚೆನ್ನಾಗಿ ಬೆಂದಿರುತ್ತೆ, ಹೊರಗಡೆ ಕೂಡ ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ನಾವು ಫ್ಲೇಮ್ ಜಾಸ್ತಿ ಇಟ್ಕೊಂಡ್ರೆ ಏನಾಗುತ್ತೆ, ಹೊರಗಡೆ ಕಲರ್ ಇರುತ್ತೆ ಬಟ್ ಒಳಗಡೆ ಬೆಂದಿರಲ್ಲ. ಅದಕ್ಕೆ ಯಾವಾಗೇ ಆಗಲಿ ನಾನ್ ವೆಜ್ನ ನೀಟಾಗಿ ಬೇಯಿಸ್ಬಿಟ್ಟೆ ತಿನ್ನಬೇಕು, ಅದು ಹೆಲ್ತಿಗೆ ಒಳ್ಳೆಯದು. ಅದಕ್ಕೆ ಇವಾಗ ನೋಡಿ ಹಾಕಿದ್ದೀನಿ. ಇವಾಗ ಚೆನ್ನಾಗಿ ಕಲಸಿ ಅದನ್ನು ಆಯಿಲಲ್ಲಿ. ಆಯಿಲ್ ಮುಳ್ ಚಿಕನ್ ಪೀಸಸ್ ಮುಳುಗೋಷ್ಟು ಆಯಿಲ್ ಹಾಕ್ಕೊಳ್ಳಿ. ನೋಡಿ, ಇದು ಚೆನ್ನಾಗಿ ಫ್ರೈ ಆಗಿದೆ. ನೋಡಿ, ಈ ರೀತಿ ಬಂದಿದೆ ಇದು. ನೋಡಿ, ಎಷ್ಟು ಚೆನ್ನಾಗಿ ನಿಮಗೆ ಕಾಣ್ತಾ ಇದೆ ಅಲ್ವಾ, ಎಷ್ಟು ಚೆನ್ನಾಗಿ ಬ್ರೌನ್ ಕಲರ್ ಬಂದಿದೆ. ಇವಾಗ ನಾನು ಇದು ಇಟ್ಕೋತಾ ಇದ್ದೀನಿ ಇವಾಗ ಒಂದು ಪ್ಲೇಟಲ್ಲಿ. ನೋಡಿ, ಇದು ಈ ರೀತಿ ಬಂದಿದೆ.
ಓಕೆ, ನಾನು ಇನ್ನೂ ಒಂದು ಬ್ಯಾಚ್ ಹಾಕೋತಾ ಇದ್ದೀನಿ. ಇನ್ನೂ ಸ್ವಲ್ಪ ಉಳಿದಿತ್ತಲ್ವ, ಅದನ್ನು ಹಾಕೋತಾ ಇದ್ದೀನಿ ಇವಾಗ. ಚಿಕನ್ಗೆ ಹಾಕುವಾಗ ಚಿಕ್ಕ ಚಿಕ್ಕದಾಗಿ ಚಿಕನ್ ಅಂಗಡಿಯಲ್ಲಿ ಕೇಳಿಬಿಟ್ಟು ಕಟ್ ಮಾಡಿಸ್ಕೊಂಬಿಟ್ಟು ಬನ್ನಿ, ಇಲ್ಲಾಂದರೆ ತುಂಬ ದೊಡ್ಡ ದೊಡ್ಡ ಪೀಸ್ ಕೊಡ್ತಾರೆ. ನಾವು ಚಿಕನಲ್ಲಿ ಫ್ರೈ ಮಾಡಿದ್ರೆ ಒಳಗಡೆ ಬೇಯೋದಿಲ್ಲ. ಅದಕ್ಕೆ ಚಿಕನ್ ಚಿಕ್ಕ ಚಿಕ್ಕ ಪೀಸ್ ಇದ್ದರೆ ಚೆನ್ನಾಗಿ ಬೇಯುತ್ತೆ ಕೂಡ ಅದು. ಚಿಕನ್ ಅಂಗಡಿಯವರು ಹಾಗೆ ಕಟ್ ಮಾಡಿಬಿಟ್ಟು ಕಳಿಸ್ಕೊಟ್ಬಿಡ್ತಾರೆ. ನೀವು ಹೇಳಿಬಿಟ್ಟು ಸಪ್ರೇಟಾಗಿ ಹೇಳಿಬಿಟ್ಟು ಕಬಾಬ್ಗೆ ಅಂತ ಹೇಳ್ಬಿಟ್ಟು ನೀವು ಕಟ್ ಮಾಡಿಸ್ಕೊಂಡು ತೊಗೊಂಡು ಬರ್ಬೇಕು ಚಿಕನನ್ನು. ಹೋಗಿ ಇವಾಗ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಆಯಿಲಲ್ಲಿ ಡೀಪ್ ಮಾಡಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ನಾನ್ ವೆಜ್ಗೆಲ್ಲ ಆಯಿಲ್ ಹಾಕಿದಾಗ ನಾವು ಸ್ವಲ್ಪ ಹಾಕ್ಕೊಂಡು ಮಾಡ್ಕೋಬೇಕಾಗುತ್ತೆ. ಏನಕ್ಕೆಂದರೆ ಉಳಿದ್ರೆ ವೇಸ್ಟ್ ಆಗಿಬಿಡುತ್ತಲ್ವ ಅದು, ಮತ್ತು ಬೇರೆ ಯಾವುದಕ್ಕೂ ಯೂಸ್ ಮಾಡೋಕ್ಕೂ ಆಗೋದಿಲ್ಲ ಅದನ್ನು. ಅದಕ್ಕೆ ಓಕೆ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಎಣ್ಣೆಯಲ್ಲಿ ಚೆನ್ನಾಗಿ ಡೀಪ್ ಫ್ರೈ. ಓಕೆ, ಇದನ್ನು ತೆಗ್ತಾ ಇದ್ದೀನಿ ನಾನು. ನೋಡಿ, ಇವಾಗ ಎಲ್ಲನೂ ನಾನು ಫ್ರೈ ಮಾಡಿದ್ದೀನಿ. ಇದನ್ನು ಇನ್ನೊಂದು ಸರ್ತಿ ಹಾಕೋತಾ ಇದ್ದೀನಿ. ಇನ್ನೊಂದು ಸರ್ತಿ ಹಾಕೊಳ್ಳೋದು ಏನಕ್ಕೆ ಅಂತಂದರೆ ಎಲ್ಲ ಫ್ರೈ ಆಗಿ ಇನ್ನೂ ಒನ್ ಪರ್ಸೆಂಟ್ನಷ್ಟು ಸ್ವಲ್ಪ ಹಸಿ ಇದ್ರೂ ಇವಾಗ ಇದು ಹಾಕಿದ ತಕ್ಷಣ ಕ್ರಂಚಿಯಾಗಿ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ಇದು ನೀವು ನೋಡಿ, ಅಂಗಡಿಯಲ್ಲೆಲ್ಲ ಅದೇ ಥರ ಫಸ್ಟ್ಗೆ ಮಾಡಿ ಇಟ್ಕೊಂಡಿರ್ತಾರೆ. ನಾವು ಆರ್ಡರ್ ಮಾಡಿದಾಗ ಇನ್ನೊಂದು ಸರ್ತಿ ಎಣ್ಣೆಗೆ ಹಾಕ್ಬಿಟ್ಟು ಕೊಡ್ತಾರೆ. ಅದು ಕ್ರಂಚಿಯಾಗಿ ಟೇಸ್ಟಿಯಾಗಿ ತುಂಬ ಸಖತ್ತಾಗಿರುತ್ತೆ. ಅದಕ್ಕೆ ನಾನು ನಾನು ಯಾವಾಗಲೂ ಮಾಡಿದರೆ ಅಷ್ಟೇ, ಎಲ್ಲ ಮಾಡಿ ಫ್ರೈ ಆದಮೇಲೆ ನಾನು ಇನ್ನೊಂದು ಸರ್ತಿ ಹಾಕಿಬಿಟ್ಟು ಫ್ರೈ ಮಾಡ್ತೀನಿ. ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನೋಡಿ, ಇದು ಫ್ರೈ ಆಗಿದೆ. ಇದು ಇವಾಗ ನಾನು ಎತ್ಕೋತಾ ಇದ್ದೀನಿ ಎಲ್ಲನೂ ಚಿಕನ್ ಪೀಸಸ್ನ. ಇವಾಗ ಇದರಲ್ಲೇ ನಾನು ಎಣ್ಣೆ ಕಾಯ್ದಿದ್ದಿಲ್ಲ, ಅದರಲ್ಲೇ ನಾನು ಕರಿಬೇವು ಹಾಕೋತಾ ಇದ್ದೀನಿ. ಕರಿಬೇವು ಮೇಲೆ ಹಿಂಗೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಸಿಗುತ್ತೆ ನಮಗೆ ತಿನ್ನುವಾಗ. ನೋಡಿ, ಇದು ಚಿಕನ್ ಈ ರೀತಿ ಬಂದಿದೆ ಇದು. ನೋಡಿ, ನೀವು ಮಾಡ್ಕೊಳ್ಳಿ ಮನೇಲಿ, ಹೇಗಿತ್ತು ಅಂತ ಟೇಸ್ಟ್ ಹೇಳಿ. ನೋಡಿ, ಇದು ಈ ರೀತಿ ಬಂದಿದೆ. ನೋಡಿ, ಓಪನ್ ಮಾಡಿದ್ದೀನಿ, ಬೆಂದಿದೆ ಚೆನ್ನಾಗಿ ಒಳಗಡೆ ಎಲ್ಲ. ನಿಮ್ಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ಈ ಥರ ಇದೊಂದು ಕ್ಲಿಪ್ಪು ಮಿಸ್ ಆಗಿತ್ತು ಅದಕ್ಕೆ. ನೋಡಿ, ಇದು ಒಳಗಡೆ ಬೋನ್ ಇದೆ, ಆದರೂ ಬಟ್ ನೋಡಿ ಹೆಂಗೆ ಬೆಂದಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಟೇಸ್ಟ್ ಕೂಡ, ನೋಡಿದರೆ ಗೊತ್ತಾಗುತ್ತೆ. ನೀವು ಮಾಡ್ಕೊಳ್ಳಿ, ಓಕೆನಾ? Thank you.